ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಆದಂಪುರ ಏರ್ ಬೇಸ್ಗೆ ಭೇಟಿ ಕೊಡುವ ಮೂಲಕ ನರೇಂದ್ರ ಮೋದಿ ಅವರು ಪಾಕಿಸ್ತಾನಕ್ಕೆ ಕೊಟ್ಟ ಸಂದೇಶ, ಒಂದು ನೆರೇಟಿವ್ ಬಿಲ್ಡಿಂಗ್ನ ಪ್ರಯತ್ನ ನಡೆದಿತ್ತು. ಪಾಕಿಸ್ತಾನದ ಅವರವರ ಆಡಿಯನ್ಸ್ಗೆ ಅವ್ರು ಪ್ಲೇ ಮಾಡ್ಕೋತಾರೆ. ಅರವತ್ತು ಜನ ಸೈನಿಕರನ್ನು ಹೊಡೆದಾಕಿದ್ದೀವಿ, ಎಸ್ ಫೋರ್ ಹಂಡ್ರೆಡ್ ಹೊಡೆದಾಕಿದ್ದೀವಿ, ಒಂದು ಮಿಗ್ ಟ್ವೆಂಟಿ ನೈನನ್ನು ಹೊಡೆದಾಕಿದ್ದೀವಿ, ಏನೇನೋ ಹೇಳ್ತಿದ್ರು ಅವರು. ಎಲ್ಲದಕ್ಕೂ ಉತ್ತರ ಇತ್ತು ಇವತ್ತು.
ಅಜಿತ್, ನನಗನ್ಸುತ್ತೆ ಟ್ವಿನ್ ಆಬ್ಜೆಕ್ಟಿವ್ಸ್ ಇದ್ವು.
ಹ್ಞೂ
ಒಂದು, ಬಾರ್ಡರ್ ಏರಿಯಾದಲ್ಲಿರ್ತಕ್ಕಂಥ ಏರ್ಫೋರ್ಸ್ ಸ್ಟೇಷನ್ಗೆ ಭೇಟಿ ಕೊಟ್ಟು, ಯಾಕಂದರೆ ಪಾಕಿಸ್ತಾನದ ಉದ್ದೇಶ ಆಪರೇಷನ್ ಸಿಂಧೂರ್ ನಂತರ ನೇರವಾಗಿದ್ದಿರ್ತಕ್ಕಂಥದ್ದು ವೆಸ್ಟರ್ನ್ ಮತ್ತು ನಾರ್ದರ್ನ್ ಕಮಾಂಡ್ನಲ್ಲಿರ್ತಕ್ಕಂಥ ಏರ್ಫೋರ್ಸ್ ಸ್ಟೇಷನ್ಸ್ಗಳ ಮೇಲೆ ನೇರವಾಗಿರ್ತಕ್ಕಂಥ ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನು ಪಾಕಿಸ್ತಾನ ಮಾಡ್ತು. We responded later.
ಹ್ಞೂ ಹ್ಞೂ
ಅದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಅಮೃತ್ಸರ್, ಪಠಾಣ್ಕೋಟ್, ಫಿರೋಜ್ಪುರ್, ಎರಡನೇ ಹಂತದಲ್ಲಿ ಸಿರ್ಸಾ ಬಂತು, ಎರಡನೇ ಹಂತದಲ್ಲಿ ಸರ್ಸಾವಾ ಬಂತು ಉತ್ತರ ಪ್ರದೇಶ್.
ಎಸ್ ಹ್ಞೂ
ಆದರೆ ಅದಂಪುರ್, ಉಧಂಪುರ್, ಶ್ರೀನಗರ್, ಬಿಕಾನೇರ್, ಜೈಸಲ್ಮೇರ್ ಮತ್ತು ಕಚ್ ಮತ್ತು ಭುಜ್ ಇಲ್ಲಿರ್ತಕ್ಕಂಥ ಏರ್ಫೋರ್ಸ್ ಸ್ಟೇಷನ್ಗಳ ಮೇಲೆ ದಾಳಿ ನಡೆಸ್ತಕ್ಕಂಥ ಪ್ರಯತ್ನ ಮಾಡ್ತು. ಕೆಲ ಪಾಕಿಸ್ತಾನದ ಮಾಧ್ಯಮಗಳು ವರದಿ ಮಾಡಿದ್ವು, ಇಲ್ಲ ಏನು ಅದಂಪುರ್ನ ಏರ್ ಬೇಸ್ ಇದೆ, ಇದನ್ನು ಪಾಕಿಸ್ತಾನ್ ಅಟ್ಯಾಕ್ ಮಾಡಿ ಡಿಸ್ಟ್ರಾಯ್ ಮಾಡ್ತು ಅಂತಕ್ಕಂಥ ಸುದ್ದಿಗಳು ಕೂಡ ಪಾಕಿಸ್ತಾನದಲ್ಲಿ ಬಂದವು.
ಎಸ್
ಆ ಕಾರಣದಿಂದ ನನಗನ್ಸುತ್ತೆ ನಿನ್ನೆಯ ಭಾಷಣದ ನಂತರ, ಮೊನ್ನೆಯ ಶನಿವಾರದ ಒಂದು ತಾತ್ಕಾಲಿಕ ಕದನ ವಿರಾಮದ ಘೋಷಣೆಯ ನಂತರ ಒಂದು ಪಾಕಿಸ್ತಾನಕ್ಕೆ ಮೆಸೇಜ್ ಕೊಡ್ತಕ್ಕಂಥ ಪ್ರಯತ್ನ ಭಾರತದ ಪ್ರಧಾನಿ ಸರ್ ನೇರವಾಗಿ ಬಾರ್ಡರ್ ಏರಿಯಾಗಳಿಗೆ ಹೋಗಿ ಏರ್ಫೋರ್ಸ್ ಸ್ಟೇಷನ್ನಲ್ಲಿ ಹೋಗಿ ಜವಾನರನ್ನು ಭೇಟಿಯಾಗ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಎರಡನೇ ದೃಷ್ಟಿಯಿಂದ ನೋಡಿದ್ರೆ ನೀವು ಸೈನಿಕರ ಮೊರಾಲನ್ನು ಜಾಸ್ತಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಪ್ರಧಾನಿ ಮಾಡ್ತಾರೆ. ಯಾಕಂದರೆ ಯುದ್ಧದ ಸಂದರ್ಭದಲ್ಲಿ ನೇರವಾಗಿ ನಾಯಕ ಹೋಗಿ ಸೈನಿಕರನ್ನು ಭೇಟಿಯಾಗ್ತಕ್ಕಂಥದ್ದು it's a good gesture, morale booster ಕೂಡ ಹೌದು.
ಹೌದು, ಮೊರಲ್ ಬೂಸ್ಟರ್.
ಆ ದೃಷ್ಟಿಯಿಂದ ಪ್ರಧಾನಮಂತ್ರಿಗಳು ಅದಂಪುರ್ ಏರ್ ಬೇಸ್ಗೆ ಹೋಗಿ ಅಲ್ಲಿನ ವಾಯುಪಡೆಯ ಜವಾನರನ್ನು ಕೂಡ ಭೇಟಿಯಾಗಿ ಬಂದಿದ್ದಾರೆ. ಎರಡು ಅದರಲ್ಲಿ ಟ್ವಿನ್ ಆಬ್ಜೆಕ್ಟಿವ್ಸ್ ಇತ್ತು.
ಹ್ಞೂ
ಪಾಕಿಸ್ತಾನಕ್ಕೊಂದು ರೀತಿಯ ಮೆಸೇಜ್ ಕೊಡ್ತಕ್ಕಂಥ ಪ್ರಯತ್ನ. ಪಾಕಿಸ್ತಾನ ಏನು ಪದೇ ಪದೇ ಅಲ್ಲಿನ ಮಾಧ್ಯಮಗಳಲ್ಲಿ I S P R ಹೇಳ್ಕೊಳ್ತಾ ಇದೆ, ಇಲ್ಲ ನಾವು ಅಲ್ಲಿ ಅಟ್ಯಾಕ್ ಮಾಡಿದ್ವಿ, ಇಲ್ಲಿ ಅಟ್ಯಾಕ್ ಮಾಡಿದ್ವಿ ಅಂತಕ್ಕಂಥದ್ದು.
ಹ್ಞೂ
ಆ ರೀತಿ ಯಾವುದೇ ಆಗಿಲ್ಲ ಅಂತಕ್ಕಂಥದ್ದನ್ನು ತೋರಿಸುವ ಒಂದು ಪ್ರಯತ್ನ. ಇನ್ನೊಂದು, ಸೈನಿಕರ ಜವಾನರ ಜೊತೆ ನಿಂತು ಅವರ ಮಾರಲ್ ಬೂಸ್ಟ್ ಮಾಡ್ತಕ್ಕಂಥದ್ದು. ತತ್ಪರಿಣಾಮವಾಗಿ ದೇಶದ ಮಾರಲ್ ಬೂಸ್ಟರ್ ಕೂಡ ಆಗತ್ತೆ.
ಎಸ್ ಆಬ್ವಿಯಸ್ಲಿ
ಯಾಕಂದರೆ ಪ್ರಧಾನಮಂತ್ರಿಗಳಲ್ಲಿ ಹೋಗ್ತಕ್ಕಂಥದ್ದು ಯುದ್ಧದ ಸಂದರ್ಭದಲ್ಲಿ ಮತ್ತು ಕದನ ವಿರಾಮ ಘೋಷಣೆ ಆಗಿದೆ, ಬಟ್ ಯಾವಾಗ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ.
ಹೌದು ಹೌದು
ನಿನ್ನೆ ಅದನ್ನು ಸ್ವತಃ ಪ್ರಧಾನಮಂತ್ರಿ ಮೋದಿ ಹೇಳಿದರು, ಇದು ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಷ್ಟೇ, ಇದನ್ನು ಪೂರ್ಣ ಪ್ರಮಾಣದ ಕದನ ವಿರಾಮ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಪರಿಸ್ಥಿತಿಯಲ್ಲಿ ಬಹಿರಂಗವಾಗಿ ಪ್ರಧಾನಮಂತ್ರಿಗಳಲ್ಲಿ ಹೋಗಿರ್ತಕ್ಕಂಥದ್ದು ನನಗನ್ಸುತ್ತೆ ನಿಶ್ಚಿತವಾಗಿ ಪ್ರಧಾನಮಂತ್ರಿಗಳದೊಂದು ಆಪ್ಟಿಕ್ಸ್ ಇದ್ದೇ ಇರುತ್ತೆ, ಏನು ಮಾಡಿದರೂ ಕೂಡ ಒಂದು ಆಪ್ಟಿಕ್ಸ್ ಇರುತ್ತೆ, ಆ ಪ್ರಯತ್ನದ ಭಾಗ ಅಂತ ಅನ್ಸುತ್ತೆ ಅಜಿತ್.
ಪರ್ಫೆಕ್ಟ್ಲಿ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.